ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಚಾರುಗೆ ಎಲ್ಲ ವಿಷಯ ಗೊತ್ತಾಗೋಯ್ತು. ಕಿಟ್ಟಿ ಮಾತ್ರ ಈ ಕಡೆ ಎಲ್ಲ ವಿಷಯನೂ ಫೈನಲಿ ಚಾರುಗೆ ತಿಳಿಸಬಿಟ್ಟ. ಹಾಗಿದ್ರೆ ಇಲ್ಲಿ ವೈಶಾಖ ಇಡೀ ಮನೇನ ಸರ್ವನಾಶ ಮಾಡಿ ಸ್ಮಶಾನ ಮಾಡುವುದಕ್ಕೆ ಸ್ಕೆಚ್ ಹಾಕ್ತಿದ್ದಾಳೆ. ಇದ್ರ ಜೊತೆಗೆ ಚಾರು ಹೇಗೆ ವೈಶಾಖ ಮಾನ್ಯತಾಗೆ ಗ್ರಹಚಾರ ಬಿಡಿಸ್ತಿದ್ದಾಳೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು. ಈ ಕಡೆ ವೈಶಾಖ ಅನ್ಕೊಂಡಿದ್ದ ಎಲ್ಲಾ ಪ್ಲಾನ್ ಫ್ಲಾಪ್ ಆಯ್ತು. ಈ ಕಡೆ ತನ್ನ ತಮ್ಮನ ಹತ್ರ ಬಂದಿದ್ದೆ, ನಿನ್ನೆ ನಾನು ಪ್ಲಾನ್ ಮಾಡಿದ್ದೆ ಚಾರು ಫಸ್ಟ್ ನೈಟ್ ಆಗ್ಬಾರ್ದು ಅಂತ, ಆದ್ರೆ ಅಲ್ಲಿ ಮಾನ್ಯತಾ ಕಿಡ್ನಾಪ್ ಆಗಿ ಕರ್ಕೊಂಡು ಹೋದೆ ಚಾರು ಬದಲಾಗಿ. ಅಲ್ಲಿ ಹಿಗ್ಗಾಮುಗ್ಗ ಬಾರಿಸ್ದೆ ಮಾನ್ಯತಾ ಕೂಡ ನಂಗೆ ಹಿಗ್ಗಾಮುಗ್ಗ ಬಾರಿಸಿದ್ದು, ಬಟ್ ಇದೆಲ್ಲ ಕೂಡ ಕಿಟ್ಟಿದೆ ಆಗಿತ್ತು ಪ್ಲಾನು. ಖಂಡಿತ ನಾವು ಸಿಕ್ಕಾಕೊಂಡ್ಬಿಟ್ವಿ, ಕಿಟ್ಟಿಗೆ ಎಲ್ಲ ಕೂಡ ಗೊತ್ತಿದೆ. ಖಂಡಿತ ಅವನು ಈ ಮನೇಲಿ ಎಲ್ರಿಗೂ ಕೂಡ ವಿಷಯ ಹೇಳ್ಬಿಟ್ರೆ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ವೈಶಾಖ ಹೇಳ್ತಿದ್ರೆ, ಆಕೆ ತಮ್ಮ ವಿಶಾಲ್ ಅಂತೂ ನಾನು ಅವತ್ತೇ ಹೇಳ್ದೆ ಅಕ್ಕ ಅವ್ರನ್ನೆಲ್ಲ ಒಮ್ಮೆಲೆ ಮುಗಿಸ್ಬಿಡೋಣ ಅಂತ, ಆದ್ರೆ ನೀನೇ ಅಲ್ವಾ ವಿಲವಿಲ ಅಂತ ಒದ್ದಾಡಿ ಸಾಯ್ಬೇಕು ಅಂತ ಹೇಳಿದ್ದು. ಇವತ್ ನೋಡಿದ್ಯಾ ಎಂತ ಪರಿಸ್ಥಿತಿ ಬಂದ್ಬಿಡ್ತು, ಅದಕ್ಕೆ ಅಲ್ವಾ ಹೇಳಿದ್ದು ನಾನು ಅವತ್ತೇ ಸಾಯಿಸ್ಬೇಕು ಅಂತ ಹೇಳ್ದಾಗ, ಹೌದು ನಾನ್ ತಪ್ಪು ಮಾಡ್ಬಿಟ್ಟೆ, ಈಗ ಆಗಿದ್ದಾಗೋಯ್ತು, ಆದ್ರೆ ಮನೆಯವ್ರಿಗೆಲ್ಲ ವಿಷಯ ಗೊತ್ತಾದ್ರೆ ಏನ್ ಮಾಡುದು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ವೈಶಾಖ ಹೆದರ್ಕೋತಿದ್ರೆ, ನೋಡಕ ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇಡೀ ಮನೆಯವ್ರನ್ನ ಒಮ್ಮೆಲೆ ಸಾಯಿಸ್ಬಿಡು, ಆಮೇಲೆ ಸತ್ಯ ಗೊತ್ತಾಗೋಕೆ ಯಾರು ಇರ್ತಾರೆ ಅಂತ ಹೇಳ್ತಿದ್ದಾಗೆ, ಹೌದು ನೀನು ಹೇಳೋದು ಕೂಡ ಸರಿ, ಎಲ್ರನ್ನ ಕೂಡ ಒಮ್ಮೆಲೆ ಮುಗಿಸ್ಬಿಡ್ತೀನಿ ಅಂತ ಎಲ್ರನ್ನೂ ಕೂಡ ಒಟ್ಟಿಗೆ ಮುಗಿಸೋದಕ್ಕೆ ಸ್ಕೆಚ್ ಆಗ್ತಿದ್ದಾರೆ ವೈಶಾಖ. ಅದ್ರ ನಡುವೆ ಈ ಕಡೆ ಚಾರು ಕಿಟ್ಟಿ ಹತ್ರ ಬಂದಿದ್ದೆ, ನಿನ್ನ ಹತ್ರ ಮಾತಾಡಕ್ಕೆ ಆಗ್ಲಿಲ್ಲ ಕಿಟ್ಟಿ, ನೀನ್ ಬಂದಾಗಿದ್ದ, ನೀನು ಇಲ್ದೇ ಇದ್ದಿದ್ರೆ ಖಂಡಿತ ನನ್ನ ರಾಮಾಚಾರಿ ಮದ್ವೆ ನಡೀತಾ ಇರ್ಲಿಲ್ಲ, ನಿನ್ಗೆ ತುಂಬಾನೇ thanks, ಯಾಕಂದ್ರೆ ನನ್ನ ರಾಮಾಚಾರಿ ಮದ್ವೆ ನಿಲ್ಲಿಸ್ಬೇಕು ಅಂತ ತುಂಬಾನೇ ಟ್ರೈ ಮಾಡಿದ್ರು, ಆದ್ರೆ ನೀನ್ ಬರ್ಲಾಗಿ ನನ್ನ ಮತ್ತೆ ರಾಮಾಚಾರಿ ಮದ್ವೆ ಆಯ್ತು. ಈಗ ಎಲ್ರೂ ಕೂಡ ಚೆನ್ನಾಗಾಗಿದ್ದಾರೆ, ನನ್ನಮ್ಮ ಕೂಡ ಮದ್ವೆನ ಬಬ್ಕೊಂಡಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ. ಇವತ್ತು ನಾನು ಮತ್ತೆ ರಾಮಾಚಾರಿ ಇಬ್ರು ಕೂಡ ಅಪ್ಪನ ಮನೆಗೆ ಅಮ್ಮನ ಮನೆಗೆ ಹೋಗ್ತಿದೀವಿ ಅಂತ ಹೇಳ್ತಿದ್ರೆ, ಏನ್ ಹೇಳ್ತಿದ್ರೆ ನೀವು ನಿಮ್ಮ ಅಮ್ಮನ ಮನೆಗೆ ಹೋಗ್ತಿದ್ರ ಅಂತ ಕಿಟ್ಟಿ ಕೇಳಿದಕ್ಕೆ, ಹೌದು ಯಾಕೆ ಅಂತ ಚಾರು ಕೇಳ್ತಾನೆ. ಸ್ವಲ್ಪ ಹುಷಾರಾಗಿರಿ ನೀವು ಅದಕ್ಕೆ ಅಂತ ಕೇ ಹೇಳ್ತಿದ್ದಾನೆ ಇಲ್ಲಿ ಕಿಟ್ಟಿ. ಯಾಕೆ ಅಲ್ಲಿ ಯಾರಿದ್ದಾರೆ? ಅಜ್ಜಿ ತಾತ ಚಿಂಟು ಹಾಗೆ ಅಪ್ಪ ಮಾತ್ರ ಇರೋದು, ಅವರಿಂದ ನನಗೇನ್ ತೊಂದರೆ ಆಗತ್ತೆ ಅಂತ ಚಾರು ಕೇಳಿದಕ್ಕೆ, ತೊಂದರೆ ಆಗತ್ತ, ಯಾರು ತೊಂದರೆ ಕೊಡ್ತಾರೋ ಅವ್ರ ಬಗ್ಗೆ ಹೇಳಲೇ ಇಲ್ವಲ್ಲ, ಅದಕ್ಕೆ ನೀವ್ ಯಾವಾಗ್ಲೂ ನೀವು ಅಣ್ಣ ಕೇಳ್ತಿದ್ರಿ ಅಲ್ವಾ, ಅದಕ್ಕೆ ಹೇಳ್ತಿದ್ದೀನಿ ನೋಡಿ. ನಿಮ್ಮಮ್ಮ ರಾಕ್ಷಸಿ ಮಾನ್ಯತಾ ಇದಾರಲ್ವಾ, ಅವರಿಂದಾನೆ, ಅವ್ರ ವಿಷಯದಲ್ಲೇ ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ವು ಅಂತ ಕಿಟ್ಟಿ ಹೇಳಿದ ತಕ್ಷಣ ಈ ಕಡೆ ಚಾರು, ಏನ್ ಮಾತಾಡ್ತಿದ್ಯಾ ಕಿಟ್ಟಿ, ನನ್ಗೆ ನಮ್ಮ ಅಮ್ಮನ ಬಗ್ಗೆ ಕೋಪ ಇರೋದು ಬೇಸರ ಇರೋದು ನಿಜ, ಹಾಗಂತ ನನ್ನ ಅಮ್ಮನ ಬಗ್ಗೆ ಈ ರೀತಿ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಚಾರು ಎಚ್ಚರಿಕೆ ಕೊಟ್ಟ ತಕ್ಷಣ ಈ ಕಡೆ, ಹೌದಾ ಅದಕ್ಕೆ ನಾನು ಜಸ್ಟ್ ಈ ರೀತಿ ಮಾತಾಡಿದ್ದಕ್ಕೆ ನಿಮ್ಗೆ ಇಷ್ಟು ಬೇಜಾರಾಗ್ತದೆ ಅಂತ ಹೇಳಿದ್ರೆ ನನ್ನ ಸ್ವಂತ ಅಣ್ಣನ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಾರೆ, ಅದು ನನ್ನೇ ಕರ್ಕೊಂಡ್ ಬರ್ತಾರೆ ಅಂದ್ರೆ ನನ್ನ ಇಷ್ಟು ಇನ್ನೆಷ್ಟು ಮಟ್ಟಿಗೆ ಆಗ್ಬೇಕು ನನ್ಗೆ ಅಂತ ರಾಮಾಚಾರಿ ಹೇಳ್ತಿದ್ದಾಗೆ ಚಾರುಗೆ ಶಾಕ್ ಆಗತ್ತೆ. ಏನ್ ಮಾತಾಡ್ತಿದ್ಯಾ ಕಿಟ್ಟಿ ಅಂತ ಕೇಳ್ತಿದ್ರೆ, ಹೌದು ಅದಕ್ಕೆ ಇಷ್ಟು ದಿನ ನೀವು ಅಣ್ಣ ಕೇಳ್ತಿದ್ರಲ್ವಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈಗ್ಲೂ ಕೂಡ ಹೇಳ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರೆ ತುಂಬಾ ಅತಿಯಾಗಿ ಮಿತಿ ಮೀರಿ ಹೋಗ್ತಿದೆ, ನಿಮ್ಗೆ ವಿಷಯ ಗೊತ್ತಾಗ್ಲಿ ಅಂತಾನೆ ಇಲ್ಲ ಅಂದ್ರೆ ಖಂಡಿತ ಮತ್ತಿನ್ನೇನಾದ್ರೂ ಹೆಚ್ಚು ಕಡಿಮೆ ಆಗ್ಬಹುದು ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ನಾನು ಈ ಮನೆಗೆ ಬಂದಿದ್ದು, ಇಷ್ಟೆಲ್ಲ ಆಗಿದ್ದು, ಇದೆಲ್ಲದಕ್ಕೂ ಕೂಡ ಬೇರೆ ಯಾರೂ ಕಾರಣ ಅಲ್ಲ ಅದಕ್ಕೆ ನಿಮ್ಮಮ್ಮ ಮಾನ್ಯತಾ. ನಿಮ್ಮಮ್ಮ ಮಾನ್ಯತಾನೇ ಇಷ್ಟೆಲ್ಲ ಮಾಡಿದ್ದು, ನನ್ನನ್ನ ಈ ಮನೆಗೆ ಬರೋ ಹಾಗೆ ಮಾಡಿದ್ದು, ಹಾಗೆ ಈ ಮನೇಲಿ ನನಗೆ ಸಹಾಯ ಮಾಡಿದ್ದು ವೈಶಾಖ ಅಂತ ಹೇಳ್ತಿದ್ದಾಗೆ ಈ ಕಡೆ ಚಾರುಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ಯಾ ಕಿಟ್ಟಿ ಅಂದಾಗ, ಹೌದು ಅದಕ್ಕೆ ನಾನು ನಿಜಾನೇ ಹೇಳ್ತಿದ್ದೀನಿ, ಇಷ್ಟೆಲ್ಲ ಮಾಡಿದೆ ನಿಮ್ಮಮ್ಮ. ನನ್ಗೆ ಈ ಮನೆ ಮಗ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನಾನು ಬೀದಿಲ್ ಬೆಳೆದವನು, ಅಪ್ಪ ಅಮ್ಮ ಅನ್ನೋ ಪ್ರೀತಿ ಯಾವುದು ಕೂಡ ನನ್ಗೆ ಗೊತ್ತಿರ್ಲಿಲ್ಲ. ಮಾನ್ಯತಾ ನಾನು ಅಣ್ಣನ ತರ ಇದ್ದೀನಿ ಅಂತ ಈ ಮನೆಗೆ ಕರ್ಕೊಂಡ್ ಬಂದ್ರು, ನಿಮ್ಮನ್ನ ಮತ್ತೆ ಅಣ್ಣನ್ನ ದೂರ ಮಾಡೋದಕ್ಕೆ. ಆದ್ರೆ ಈ ಮನೆಗೆ ಬಂದಾಗ ನಾನು ಈ ಮನೆ ಮಗ ಅನ್ನೋದು ನನ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನನ್ನ ಅಪ್ಪನೇ ನಾನು ಕೊಲ್ಲೋಕ್ ನೋಡ್ದಂತ ಪಾಪಿ. ಆದ್ರೆ ನನ್ನಿಂದ ಅದ್ ಯಾವ್ದು ಕೂಡ ಸಾಧ್ಯ ಆಗ್ಲಿಲ್ಲ. ಅಣ್ಣನ್ನ ಜೈಲಿಗೆ ಕಳ್ಸಿದ್ದು ಅವ್ರೇನೆ, ಅಣ್ಣನ ಮುಗ್ಸೋಕ್ ನೋಡಿದ್ದು ಅವ್ರೇನೆ. ಆದ್ರೆ ಅಣ್ಣ ಜೈಲ್ಗೆ ಹೋದಾಗ ನನ್ಗೆ ಈ ಮನೆ ಮಗ ಅಂತ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ಖಂಡಿತ ಅದನ್ನ ಮಾಡೋದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಆದ್ರೆ ನನ್ಗೆ ಗೊತ್ತಾಗೋ ಅಷ್ಟ್ರಲ್ಲಿ ನಿಮ್ಗೂ ಕೂಡ ಗೊತ್ತಾಗಿತ್ತು, ಅಣ್ಣ ಕೂಡ ಆಲ್ರೆಡಿ ಜೈಲಲ್ಲಿದ್ದ ಅಂತ ಹೇಳ್ತಿದ್ದಾನೆ ಈ ಕಡೆ ಕಿಟ್ಟಿ. ನನ್ನ ಮನೆಯವರು ಇವರು ಅಂತ ಗೊತ್ತಾಗ್ತಿದ್ದಾಗೆ ನಾನು ಎಲ್ಲವನ್ನ ಕೂಡ ಬದಲಾಗ್ಬಿಟ್ಟೆ. ಆದ್ರೆ ವೈಶಾಖ ಮತ್ತೆ ಮಾನ್ಯತಾ ತಮ್ಮ ಗುರಿಯನ್ನ ಬಿಡ್ಲಿಲ್ಲ. ಅಣ್ಣನ ಕೊಲ್ಲೋಕ್ ನೋಡಿದ್ರು, ಜೊತೆಗೆ ನನ್ನನ್ನ ಸಾಯಿಸೋಕ್ ನೋಡಿದ್ರು, ಜೊತೆಗೆ ನಿಮ್ಮ ಮದುವೆನ ಅಂದು ನಿಲ್ಸೋಕ್ ನೋಡಿದ ಮಹಾನ್ ಪಾಪಿಗಳು ಕೂಡ ಅವ್ರೇನೆ. ವೈಶಾಖ ಅದಕ್ಕೆ ಕೂಡ ಈ ಮನೇನ ಸರ್ವನಾಶ ಮಾಡ್ಬೇಕು ಅಂತಾನೆ ಕಾಯ್ತಿರೋದು. ನಿಮ್ ಫಸ್ಟ್ ನೈಟ್ ನಡಿಬಾರ್ದು ಅಂತ ನಿನ್ನೆ ನಿಮ್ಮನ್ನ ಕಿಡ್ನಾಪ್ ಮಾಡ್ಬೇಕು ಅಂತ ಕೂಡ ಅನ್ಕೊಂಡಿದ್ರು. ಆದ್ರೆ ಅದಕ್ ಬದಲಾಗಿ ನಿಮ್ಮಮ್ಮ ಕಿಡ್ನಾಪ್ ಆದ್ರು ಅಂತ ಎಲ್ಲ ಕೂಡ ಕಿಟ್ಟಿಗೆ ಹೇಳ್ಬಿಡ್ತಾನೆ. ಈ ಮಾತು ಕೇಳಿದ್ದ ನಿಜವಾಗ್ಲೂ ನನಗ್ ಶಾಕ್ ಆಗ್ತದ. ನನ್ನಮ್ಮ ಇಂಥ ಕೆಲಸ ಮಾಡ್ದ, ಆ ವೈಶಾಖ ಎಂತವಳು ಅಂತ ಗೊತ್ತಿತ್ತು. ಆದ್ರೆ ನನ್ನಮ್ಮ ಮತ್ತೆ ವೈಶಾಖ ಸೇರ್ಕೊಂಡು ಇಷ್ಟೆಲ್ಲ ಮಾಡಿ ನನ್ನ ಮನೇನ ಇಂಥ ಸರ್ವನಾಶಕ್ಕೆ ಎಡೆ ಮಾಡಿ ಕೊಟ್ಟಿದ್ದಾರೆ. ಈ ರೀತಿ ಆಗೋದಕ್ಕೆ ನನ್ನ ಮನೇನ, ನನ್ನ ಮಾವನ ಮನೇನ ಸ್ಮಶಾನ ಮಾಡೋದಕ್ಕೆ ನನ್ನ ಗಂಡನ್ನ ಜೈಲು ಕಳಿಸಿ ಪ್ರಾಣಕ್ಕೆ ಸಂಸ್ಕಾರ ತಂದವನ್ನ ನಾನು ಸುಮ್ನೆ ಬಿಡ್ತೀನ? ಖಂಡಿತ ಯಾವುದೇ ಕಾರಣಕ್ಕೂ ಅವ್ರನ್ನ ಸುಮ್ನೆ ಬಿಡೋದಿಲ್ಲ, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ರುದ್ರಮ್ಮ ದೇವಿಯಾಗಿ ಚಾರು ಫುಲ್ ಸಿಟ್ಟಾಗಿ ರಬ್ಬಲ್ಲಾಗಿ ಬರ್ತಾ ಇದ್ದಾಗೆ ವೈಶಾಖ ಮನೆಗೆ ಬರ್ತಿದ್ದಾಗೆ ಎಳ್ಕೊಂಡು ಎಳ್ಕೊಂಡು ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಬಂದು ಟೆರೆಸ್ ಮೇಲೆ ನಿಲ್ಸಿದ್ದ. ರಪ್ಪ ರಪ್ಪ ಅಂತ ಕೆನ್ನೆಗೆ ಬಡ್ದು ಬಡ್ದು ಬಾರ್ಸಾಕ್ತಿದ್ದಾಳೆ. ಈ ಕಡೆ ವೈಶಾಖಗೆ ಯಾಕೆ ಹೊಡಿತಿದ್ದೀನಿ ಅಂತ ಅನ್ನಿಸ್ತಿದ್ಯಾ? ಇದು ನನ್ನ ಮನೇನ ಸ್ಮಶಾನ ಮಾಡೋಕ್ ನೋಡೋದಕ್ಕೆ, ನನ್ನ ನನ್ನ ಗಂಡನ್ನ ದೂರ ಮಾಡೋಕ್ ನೋಡೋದಕ್ಕೆ, ಕಿಟ್ಟಿನ ಕೊಲ್ಲೋಕ್ ನೋಡೋದಕ್ಕೆ, ನನ್ನ ಫಸ್ಟ್ ನೈಟ್ ನಾನು ನಿಲ್ಲಿಸ್ಬೇಕು ಅಂತ ಟ್ರೈ ಮಾಡಿದಕ್ಕೆ ಅಂತ ಹೇಳಿ ರಪ್ಪ ರಪ್ಪ ಅಂತ ಕೆನ್ನೆ ಮೇಲೆ ಪದೇ ಪದೇ ಹೊಡೆದು ಹೊಡೆದು ಕಪಾಳ ಮೋಕ್ಷ ಮಾಡ್ಬಿಡ್ತಾಳೆ ಈ ಕಡೆ ಚಾರು ವೈಶಾಖಗೆ. ನಂತರ ಹೇಗಿದೆಲ್ಲ ನನಗೆ ಗೊತ್ತಾಯ್ತು ಅಂತ ಅನ್ಕೋತಿದ್ಯಾ ವೈಶಾಖ ಅಂತ ಕೇಳ್ತಿದ್ರೆ, ಇದನ್ನೆಲ್ಲ ನೀನ್ ಕಳ್ಸಿ ಕರ್ಕೊಂಡ್ ಬಂದಿದ್ರಲ್ವಾ ಈ ಮನೆಗೆ ಕಿಟ್ಟಿ, ಕಿಟ್ಟಿನೇ ಎಲ್ಲ ಕೂಡ ವಿಷಯ ಹೇಳಿದ್ದು ಅಂತಿದ್ದಾಗೆ ಅವನ್ ಮಾತು ಕಟ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇರ್ತಿದ್ಯಾ ನೀನು ಅಂತ ವೈಶಾಖ ಹೇಳ್ತಿದ್ದಾಳೆ. ಅತ್ತ ಕಡೆ ಮಾನ್ಯತಾ ಅಂತೂ ತಮ್ಮ ನೋವಿನ ಪೆಟ್ಟಲ್ಲಿ ಸಂಕಟಪಟ್ಟು ವೆಂಕಟರಮಣ ಅಂತಿದ್ರೆ ಮನೆಗೆ ಮಂಜುರಿ ಬರ್ತಾರೆ. ಮಂಜುರಿ ಬರ್ತಿದ್ದಾಗೆ ವೈಶಾಖ ಮಾನ್ಯತನ ನೋಡಿ ಶಾಕ್ ಆಗ್ತಿದ್ದಾರೆ. ಆದ್ರೆ ಇಲ್ಲಿ ಚೋಟುಗೆ ಅಮ್ಮಂಗಾಗಿರೋದು, ಮಂಜುರಿ ಬಂದಿರೋದು ಇದು ಎಲ್ಲವೂ ಕೂಡ ಆಶ್ಚರ್ಯ ತರಿಸ್ತದೆ. ಖಂಡಿತವಾಗ್ಲೂ ಇದು ಎಲ್ಲೋ ಬಿದ್ದಾಗಿರೋ ಗಾಯ ಎಲ್ಲ ಯಾರೋ ಹೊಡೆದಾಕಿರ್ಬೇಕು ಅಂತ ಅನುಮಾನ ಬರ್ತದೆ. ಅಜ್ಜಿ ಬರ್ತಿದ್ದಾಗ್ಲೂ ಕೂಡ ಅಜ್ಜಿ ಮಾನ್ಯತಾ ಅಮ್ಮನ ಹತ್ರಕ್ಕೆ ಮಂಜುರಿ ಆಂಟಿ ಹೋಗಿದ್ದಾರೆ ಅಂದಾಗ ಫ್ರೆಂಡ್ಸ್ ಮಾತಾಡ್ತಾರೆ ಬಿಡು ಅಂದಾಗ ನನ್ಗೆ ಯಾಕೋ ಅವ್ರಿಗೆ ಈ ವಿಷಯ ಗೊತ್ತಾಗೆ ಬಂದಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಿದ್ದಾನೆ. ಆದ್ರೆ ನಡುವೆ ಈ ಕಡೆ ಏನಿದು ಮಾನ್ಯತಾ, ನಿನ್ ಗಂಡಂಗ್ ವಿಷಯ ಗೊತ್ತಾಗಿ ಹೊಡೆದಾಕ್ಬಿಟ್ಟ ನಿನ್ನ, ಯಾವ ಮಟ್ಟಕ್ಕೆ ತಂದಿಟ್ಟಿದ್ದಾನೆ ಅಂತ ಹೇಳ್ತಿದ್ರೆ ಏನೂ ಇಲ್ಲ. ನಿನ್ನೆ ನನ್ನ ಮಗಳ ಮನೆಗೆ ಹೋಗಿದ್ದೆ, ಅಲ್ಲಿ ಅವಳು ಫಸ್ಟ್ ನೈಟ್ ಶಾಸ್ತ್ರ ಆಯ್ತು, ಅಲ್ಲಿ ವೈಶಾಖ ಇದನ್ನೆಲ್ಲ ನಿಲ್ಲಿಸ್ತೀನಿ ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ಲು. ಆ ನಂತರ ಚಾರು ಕಿಡ್ನಾಪ್ ಆಗೋ ಬದಲು ನನ್ನನ್ನು ಕಿಡ್ನಾಪ್ ಮಾಡಿ ಇಷ್ಟೆಲ್ಲ ಆಯ್ತು ಅಂತ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾರೆ. ಖಂಡಿತ ಚಾರುನ ಕಿಡ್ನಾಪ್ ಆಗೋ ಜಾಗದಲ್ಲಿ ನೀನ್ ಕಿಡ್ನಾಪ್ ಆಗಿದ್ಯಾ ಅಂದ್ರೆ ಖಂಡಿತ ಇದು ಎಲ್ಲವೂ ಕೂಡ ಕಿಟ್ಟಿದೆ ಆಟ ಅಂತ ಅನ್ನಿಸ್ತದೆ. ಖಂಡಿತ ಈಗ್ಲೇ ಇಷ್ಟೆಲ್ಲ ಮಾಡಿದಾನೆ ಅಂದ್ರೆ ಖಂಡಿತ ಸತ್ಯ ಹೇಳ್ದೆ ಇರ್ತಾನ. ಚಾರುಗೆ ಯಾರಿಗಾದ್ರೂ ಸತ್ಯ ಹೇಳಿದ್ರೆ ನಿನ್ ಕತೆ ಏನಾಗ್ಬೇಕು? ಅದಕ್ಕೆ ಈಗ್ಲೇ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡ್ಕೊಂಡು ನನ್ ಜೊತೆಗೆ ಬರೋಕ್ ರೆಡಿ ಆಗು ಅಂತ ಹೇಳಿ ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಅಜ್ಜಿ ಎಲ್ಗ್ ಹೋಗ್ತಿದ್ಯಾ ಮಾನ್ಯತಾ ಅಂತಾರೆ. ಹೊರಗಡೆ ಹೋಗಿ ಬರ್ತೀನಿ ಅಂದಾಗ ನಿನ್ ಮಗಳು ಮತ್ತೆ ಅಳಿಯ ಬರ್ತಿದ್ದಾರೆ, ಇಂಥ ಟೈಮಲ್ಲಿ ಹೊರಗಡೆ ಹೋಗ್ತಿದ್ಯಲ್ಲ ಅಂದಾಗ ಆಶ್ಚರ್ಯ ಆಗತ್ತ. ಏನು ಅವರಿಬ್ರು ಬರ್ತಿದಾರ, ನಂಗೆ ಗೊತ್ತೇ ಇಲ್ವಲ್ಲ, ನನ್ನನ್ನು ಕೇಳಲೇ ಇಲ್ವಲ್ಲ ಅಂದಾಗ ಏನ್ ಕೇಳಲಿಲ್ಲ ಹಾಗೆ ಹೀಗೆ ಅಂತಿದ್ಯಲ್ಲ, ಮಗಳು ಮತ್ತೆ ಅಳಿಯ ಬರ್ತಿದ್ದಾರೆ ಅಂದ್ರೆ ಖುಷಿ ಪಡ್ಬೇಕು. ನಿನ್ನೆ ಜೈ ಆ ನಾರಾಯಣಾಚಾರ್ಗಳಿಗೆ ಕಾಲ್ ಮಾಡಿ ಮಗಳು ಅಳಿಯನ್ನ ಕಳಿಸ್ಕೊಡಿ ಅಂತ ಹೇಳಿದ್ರು. ಅಂತಿದ್ದಾಗ ಈ ಕಡೆ ಮಂಚೂರಿ ನಾನು ಬರ್ತೀನಿ ನೀನು ಹೊರಡು ಅಂತ ಹೇಳಿ ಕಳಿಸ್ಕೊಡ್ತಾರೆ. ನಂತರ ಇನ್ನೇನ್ ಮಾಡುದು ಅಂತ ಮಾನ್ಯತಾ ಒಳಗಡೆ ಹೋಗ್ತಿದ್ರೆ ಈ ಕಡೆ ಮಗಂಗಂತೂ ಫುಲ್ ಅನುಮಾನ ಬಂದ್ಬಿಟ್ಟಿದೆ. ಇವತ್ತಿಂದ ನಾನು ಪೊಲೀಸ್ ಇಲ್ಲಿ ಏನಾಗಿದೆ ಅನ್ನೋದನ್ನ ನಾನು ಕಂಡು ಹಿಡ್ದೇ ಇಡ್ತೀನಿ ಅಂತ ಹಟ್ಟಕ್ಕೆ ಬಿದ್ದಿದ್ದಾನೆ ಚೋಟು. ಅತ್ತ ಕಡೆ ಈ ಕಡೆ ವೈಶಾಖನ ಚಾರು ನನ್ಗೆ ನೀನ್ ಎಂತೋಳು ಅಂತ ಗೊತ್ತು, ಆದ್ರೆ ಇಷ್ಟು ಮಟ್ಟಿಗೆ ನನ್ನ ಮನೆ ತೊಡಿತಿದ್ಯಾ ಅಂತ ಗೊತ್ತಿರ್ಲಿಲ್ಲ ನಮ್ಮ ಅಮ್ಮನ ಜೊತೆ ಸೇರ್ಕೊಂಡು. ಇಷ್ಟು ದಿನ ನೀನ್ ಜೀವಂತವಾಗಿದ್ದೆ, ಅದಕ್ಕೆ ಕಾರಣ ಈ ಮನೆಯವರ ಒಳ್ಳೆತನ. ಆದ್ರೆ ಇನ್ಯಾವುದೇ ಕಾರಣಕ್ಕೂ ನೀನ್ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಮಾಡಿರೋ ನೀನು ಮತ್ತೆ ನಿನ್ ಪಾರ್ಟ್ನರ್ ನಮ್ಮಮ್ಮ ಇಬ್ರು ಕೂಡ ಜೈಲಿಗೆ ಹೋಗಿ ಜೈಲೂಟ ಗ್ಯಾರಂಟಿ ಆಗ್ಬೇಕಲ್ವಾ ನಿಮ್ಗೆ? ಖಂಡಿತ ಆ ರೀತಿ ಮಾಡೇ ಮಾಡ್ತೀನಿ, ಕೌಂಟ್ ಡೌನ್ ಶುರು ಆಗ್ಲಿ ನಿಂದು ಅಂತ ಹೇಳ್ತಾರೆ. ಈಗ ನಮ್ಮ ಅಮ್ಮನ ಮನೆಗೆ ಹೋಗ್ತಿದ್ದೀನಿ, ಅವಳಿಗೂ ಅಲ್ಲಿ ಸರಿಯಾಗಿ ಪಾಠ ಕಲಿಸಿ ಬರ್ತೀನಿ, ಇಬ್ರಿಗೂ ಕೂಡ ಜೈಲೂಟ ಗ್ಯಾರಂಟಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದಾಳೆ ಚಾರು. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.